Omshanti. ಇಂದಿನ ಪರಮಾತ್ಮನ ಮಹಾವಾಕ್ಯ ಮುರುಳಿ ದಿನಾಂಕ ಇಪ್ಪತ್ತೊಂದು ಹತ್ತು ಎರಡ್ ಸಾವಿರದ ಇಪ್ಪತ್ತೈದು. ಬಾಪ್ದಾದ ಮಧುಬನ ಮಧುರ ಮಕ್ಕಳೇ, ಬೆಳಗ್ಗೆ ಬೆಳಗ್ಗೆ ಎದ್ದು ಪರಮಾತ್ಮ ತಂದೆಯ ಜೊತೆಗೆ ಮಧುರಾತಿ ಮಧುರ ಮಾತನ್ನು ಮಾತನಾಡಿ ವಿಚಾರ ಸಾಗರ ಮಂಥನವನ್ನು ಮಾಡುವುದಕ್ಕೋಸ್ಕರ ಬೆಳಗ್ಗೆ ಅಮೃತ ವೇಳೆಯ ಸಮಯ ಬಹಳ ಒಳ್ಳೆಯ ಸಮಯ ಆಗಿದೆ. ಇಂದಿನ ಪ್ರಶ್ನೆಯಾಗಿದೆ, ಭಕ್ತರು ಭಗವಂತ ತಂದೆಗೆ ಸರ್ವಶಕ್ತಿವಂತ ಎಂದು ಕರೆಯುತ್ತಾರೆ ಮತ್ತು ಮಕ್ಕಳಾದ ನೀವು ಕೂಡ ಪರಮಾತ್ಮ ತಂದೆಗೆ ಸರ್ವಶಕ್ತಿವಂತ ಎಂದು ಕರೆಯುತ್ತೀರಾ. ಆದರೆ ಭಕ್ತರು ಕರೆಯುವುದಕ್ಕೂ ನೀವು ಕರೆಯುವುದಕ್ಕೂ ಅಂತರ ಏನಾಗಿದೆ? ಉತ್ತರ, ಭಕ್ತರು ಹೇಳುತ್ತಾರೆ ಭಗವಂತ ತಂದೆ ಏನನ್ನು ಬೇಕಾದರೂ ಮಾಡಬಹುದು ಎಂದು, ಎಲ್ಲವೂ ಭಗವಂತ ತಂದೆಯ ಕೈಯಲ್ಲಿ ಇದೆ ಎಂದು ಭಕ್ತರು ಹೇಳುತ್ತಾರೆ. ಪರಮಾತ್ಮ ತಂದೆ ಕೂಡ ನಾಟಕದಲ್ಲಿ ಬಂಧಿತ ಆಗಿದ್ದಾರೆ ಅನ್ನುವುದು ಮಕ್ಕಳಾದ ನಿಮಗೆ ಗೊತ್ತಿದೆ. ನಾಟಕ ಸರ್ವಶಕ್ತಿವಂತ ಆಗಿದೆ. ಪರಮಾತ್ಮ ತಂದೆಗೆ ಸರ್ವರಿಗೂ ಸದ್ಗತಿಯನ್ನು ನೀಡುವಂತಹ ಶಕ್ತಿ ಇದೆ. ಆದ್ದರಿಂದ ಪರಮಾತ್ಮ ತಂದೆಗೆ ಸರ್ವಶಕ್ತಿವಂತ ಎಂದು ಕರೆಯಲಾಗುತ್ತದೆ. ಪರಮಾತ್ಮ ತಂದೆ ಎಂತಹ ರಾಜ್ಯವನ್ನು ಸ್ಥಾಪನೆ ಮಾಡುತ್ತಾರೆ ಅಂದರೆ ಆ ರಾಜ್ಯವನ್ನು ಎಂದೂ ಯಾರೂ ಕಿತ್ತುಕೊಳ್ಳಲು ಸಾಧ್ಯ ಇಲ್ಲ. Omshanti Omshanti ಎಂದು ಯಾರು ಹೇಳಿದರು? ಪರಮಾತ್ಮ ತಂದೆ ಹೇಳಿದರು. ನಂತರ ಪುನಃ Omshanti ಎಂದು ಯಾರು ಹೇಳಿದರು? ಬ್ರಹ್ಮ ತಂದೆ ಹೇಳಿದರು. ಈಗ ಮಕ್ಕಳಾದ ನೀವು ಆ ಪರಮಾತ್ಮ ತಂದೆಯನ್ನು ಅರ್ಥ ಮಾಡಿಕೊಂಡಿದ್ದೀರಾ, ಅಂದರೆ ತಂದೆಯನ್ನು ಗುರುತಿಸಿದ್ದೀರಾ. ಆ ಸರ್ವಶ್ರೇಷ್ಠ ಆದಂತಹ ಪರಮಾತ್ಮ ತಂದೆಯ ಮಹಿಮೆ ಬಹಳಷ್ಟು ದೊಡ್ಡದಾಗಿದೆ. ಪರಮಾತ್ಮ ತಂದೆ ಸರ್ವಶಕ್ತಿವಂತ ಆಗಿದ್ದಾರೆ ಅಂದ ಮೇಲೆ ಪರಮಾತ್ಮ ತಂದೆ ಏನನ್ನು ಮಾಡಲು ಸಾಧ್ಯ ಇಲ್ಲ? ಪರಮಾತ್ಮ ತಂದೆ ಎಲ್ಲವನ್ನೂ ಮಾಡಲು ಸಾಧ್ಯ ಎಂದು ಜಗತ್ತಿನ ಜನ ಹೇಳುತ್ತಾರೆ. ಈಗ ಭಕ್ತಿ ಮಾರ್ಗದವರು ಸರ್ವಶಕ್ತಿವಂತ ಅನ್ನುವ ಶಬ್ದಕ್ಕೆ ಬಹಳ ದೊಡ್ಡ ಅರ್ಥವನ್ನು ಹೇಳುತ್ತಾರೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ನಾಟಕದ ಅನುಸಾರ ಎಲ್ಲವೂ ನಡೆಯುತ್ತದೆ. ಇಲ್ಲಿ ನಾನು ಏನನ್ನೂ ಮಾಡುವುದಿಲ್ಲ. ನಾನೂ ಕೂಡ ನಾಟಕದ ಬಂಧನದಲ್ಲಿ ಬಂಧಿತ ಆಗಿದ್ದೇನೆ. ಕೇವಲ ಪರಮಾತ್ಮ ತಂದೆಯಾದ ನನ್ನನ್ನು ನೆನಪು ಮಾಡುವುದರಿಂದ ನೀವು ಕೂಡ ಸರ್ವಶಕ್ತಿವಂತರಾಗುತ್ತೀರಾ. ಪವಿತ್ರರಾಗುವುದರಿಂದ ತಮೋ ಪ್ರಧಾನರಿಂದ ಸತೋ ಪ್ರಧಾನರಾಗುತ್ತೀರಾ. ಪರಮಾತ್ಮ ತಂದೆ ಸರ್ವಶಕ್ತಿವಂತ ಆಗಿದ್ದಾರೆ ಅಂದ ಮೇಲೆ ಮಕ್ಕಳಿಗೆ ಶಕ್ತಿಯನ್ನು ಹೇಗೆ ಪಡೆದುಕೊಳ್ಳುವುದು ಅನ್ನುವುದನ್ನು ತಂದೆಯೇ ಕಲಿಸಬೇಕಾಗುತ್ತದೆ. ಮಕ್ಕಳೇ, ತಂದೆಯಾದ ನನ್ನನ್ನು ನೀವು ನೆನಪು ಮಾಡಿ, ಆಗ ನಿಮ್ಮ ವಿಕರ್ಮ ವಿನಾಶ ಆಗುತ್ತದೆ. ಪುನಃ ನೀವು ಸರ್ವಶಕ್ತಿವಂತರಾಗಿ ಇಡೀ ವಿಶ್ವದ ಮೇಲೆ ರಾಜ್ಯವನ್ನು ಆಳುತ್ತೀರಾ ಎಂದು ತಂದೆ ತಿಳಿಸುತ್ತಾರೆ. ಶಕ್ತಿ ಇರದೇ ಇದ್ದರೆ ನೀವು ಹೇಗೆ ರಾಜ್ಯವನ್ನು ಆಳಲು ಸಾಧ್ಯ? ಯೋಗದ ಮೂಲಕ ಶಕ್ತಿ ಸಿಗುತ್ತದೆ. ಆದ್ದರಿಂದ ಭಾರತದ ಪ್ರಾಚೀನ ಯೋಗಕ್ಕೆ ಬಹಳಷ್ಟು ಗಾಯನ ಇದೆ. ಈಗ ಮಕ್ಕಳಾದ ನೀವು ನಂಬರ್ ವಾರಾಗಿ ತಂದೆಯನ್ನು ನೆನಪು ಮಾಡಿ ಖುಷಿಯಿಂದ ತಂದೆಯ ಬಳಿ ಬರುತ್ತೀರಾ. ನಿಮಗೆ ಗೊತ್ತಿದೆ, ಆತ್ಮರಾದ ನಾವು ಪರಮಾತ್ಮ ತಂದೆಯನ್ನು ನೆನಪು ಮಾಡುವುದರಿಂದ ಇಡೀ ವಿಶ್ವದ ರಾಜ್ಯಭಾಗ್ಯವನ್ನು ಪ್ರಾಪ್ತಿ ಮಾಡಿಕೊಳ್ಳಬಹುದು ಎಂದು.
ಪರಮಾತ್ಮ ತಂದೆ ನಮಗೆ ನೀಡುವಂತಹ ರಾಜ್ಯವನ್ನು ಯಾರೂ ನಮ್ಮಿಂದ ಕಿತ್ತುಕೊಳ್ಳಲು ಸಾಧ್ಯ ಇಲ್ಲ. ಸರ್ವಶ್ರೇಷ್ಠ ತಂದೆಗೆ ಎಲ್ಲರೂ ಮಹಿಮೆಯನ್ನು ಮಾಡುತ್ತಾರೆ. ಆದರೆ ತಂದೆಯ ಬಗ್ಗೆ ಸ್ವಲ್ಪ ಕೂಡ ಅರ್ಥ ಮಾಡಿಕೊಂಡಿಲ್ಲ. ಈ ನಾಟಕದ ಬಗ್ಗೆ ಗೊತ್ತಿರುವಂತಹ ಒಬ್ಬ ಮನುಷ್ಯರೂ ಕೂಡ ಈ ಜಗತ್ತಿನಲ್ಲಿ ಇಲ್ಲ. ಅಂದರೆ ಜಗತ್ತಿನಲ್ಲಿ ಒಬ್ಬ ಮನುಷ್ಯರಿಗೂ ಕೂಡ ಈ ನಾಟಕದ ಬಗ್ಗೆ ಗೊತ್ತಿಲ್ಲ. ಒಂದು ವೇಳೆ ನಾಟಕದ ಬಗ್ಗೆ ಗೊತ್ತಿದ್ದರೆ ಸೃಷ್ಟಿಯ ಆದಿಯಿಂದ ಹಿಡಿದು ಅಂತ್ಯದವರೆಗಿನ ಎಲ್ಲಾ ದೃಶ್ಯದ ನೆನಪು ಬರಬೇಕಿತ್ತು. ಸೃಷ್ಟಿಯ ಆದಿಯಿಂದ ಹಿಡಿದು ಅಂತ್ಯದವರೆಗಿನ ಯಾವ ದೃಶ್ಯದ ನೆನಪೂ ಇಲ್ಲ ಅಂದ ಮೇಲೆ ಕೇವಲ ಬಾಯಿಂದ ನಾಟಕ ಎಂದು ಹೇಳಿದರೆ ತಪ್ಪಾಗಿ ಬಿಡುತ್ತದೆ. ಜಗತ್ತಿನ ಜನ ಕೂಡ ಹೇಳುತ್ತಾರೆ, ಇದು ನಾಟಕ ಆಗಿದೆ, ನಾವೆಲ್ಲರೂ ಪಾತ್ರವನ್ನು ಅಭಿನಯ ಮಾಡಲು ಬಂದಿದ್ದೇವೆ ಎಂದು. ಅಂದ ಮೇಲೆ ಈ ನಾಟಕದ ಆದಿ ಮಧ್ಯ ಅಂತ್ಯವನ್ನು ಅರ್ಥ ಮಾಡಿಕೊಳ್ಳಬೇಕು. ನಾವೆಲ್ಲರೂ ಮೇಲಿನಿಂದ ಪಾತ್ರವನ್ನು ಅಭಿನಯ ಮಾಡಲು ಈ ಸೃಷ್ಟಿಗೆ ಬರುತ್ತೇವೆ. ನಂತರ ಆತ್ಮರ ಸಂಖ್ಯೆ ಇಲ್ಲಿ ವೃದ್ಧಿಯಾಗುತ್ತಾ ಹೋಗುತ್ತದೆ. ಸತ್ಯಯುಗದಲ್ಲಿ ಬಹಳ ಕಡಿಮೆ ಮನುಷ್ಯರು ಇದ್ದರು. ಅಂದ ಮೇಲೆ ಇಷ್ಟೆಲ್ಲಾ ಆತ್ಮರು ಎಲ್ಲಿಂದ ಬಂದರು ಅನ್ನುವುದು ಯಾರಿಗೂ ಗೊತ್ತಿಲ್ಲ. ಇದು ಮಾಡಿ ಮಾಡಲ್ಪಟ್ಟಂತಹ ಅವಿನಾಶಿ ನಾಟಕ ಆಗಿದೆ. ಆದಿಯಿಂದ ಹಿಡಿದು ಅಂತ್ಯದವರೆಗೂ ಈ ನಾಟಕ ಪುನರಾವರ್ತನೆ ಆಗುತ್ತಿರುತ್ತದೆ. ನೀವು ಒಂದು ಫಿಲಂ ಅನ್ನು ಆದಿಯಿಂದ ಅಂತ್ಯದವರೆಗೂ ನೋಡಿ, ನಂತರ ಇನ್ನೊಮ್ಮೆ ಅದೇ ಫಿಲಂ ಅನ್ನು ರಿಪೀಟ್ ಮಾಡಿ ನೋಡಿದರೆ ಅದೇ ದೃಶ್ಯ ಪುನರಾವರ್ತನೆ ಆಗುತ್ತದೆ. ಅದೇ ರೀತಿ ಈ ನಾಟಕ ಚಕ್ರ ಕೂಡ ಪುನಃ ಅದೇ ರೀತಿ ಪುನರಾವರ್ತನೆ ಆಗುತ್ತದೆ. ಈ ನಾಟಕ ಚಕ್ರದಲ್ಲಿ ಸ್ವಲ್ಪ ಕೂಡ ಅಂತರ ಆಗಲು ಸಾಧ್ಯ ಇಲ್ಲ. ಪರಮಾತ್ಮ ತಂದೆ ಮಧುರಾತಿ ಮಧುರ ಮಕ್ಕಳಿಗೆ ಹೇಗೆ ಕುಳಿತು ಜ್ಞಾನವನ್ನು ತಿಳಿಸುತ್ತಾರೆ ನೋಡಿ. ಪರಮಾತ್ಮ ತಂದೆ ಅತಿ ಮಧುರ ತಂದೆ ಆಗಿದ್ದಾರೆ. ಬಾಬಾ, ನೀವು ಎಷ್ಟೊಂದು ಮಧುರ ಆಗಿದ್ದೀರಾ. ಈಗ ನಿಮಗೆ ಈ ಮಾತಿನ ಬಗ್ಗೆ ಕೂಡ ಗೊತ್ತಿದೆ. ಆತ್ಮನಾದ ನಾನು ಪಾವನ ಆದಾಗ ಸತ್ಯಯುಗದಲ್ಲಿ ನನಗೆ ಪಾವನವಾದ ಹಾಲೇ ಕುಡಿಯಲು ಸಿಗುತ್ತದೆ. ಶ್ರೇಷ್ಠಾಚಾರಿ ಮಾತೆಯರು ಸತ್ಯಯುಗದಲ್ಲಿ ಬಹಳಷ್ಟು ಮಧುರರಾಗಿರುತ್ತಾರೆ. ಆ ಮಾತೆಯರು ಸಮಯಕ್ಕೆ ಸರಿಯಾಗಿ ತಮ್ಮ ಮಕ್ಕಳಿಗೆ ತಾವೇ ಹಾಲನ್ನು ಕುಡಿಸುತ್ತಾರೆ. ಮಕ್ಕಳು ಸತ್ಯಯುಗದಲ್ಲಿ ಅಳುವ ಅವಶ್ಯಕತೆ ಇರುವುದಿಲ್ಲ. ಇಂತಿಂತಹ ಜ್ಞಾನದ ಮಾತಿನ ಬಗ್ಗೆ ನೀವು ವಿಚಾರ ಸಾಗರ ಮಂಥನವನ್ನು ಮಾಡಬೇಕು. ಬೆಳಗ್ಗೆ ಅಮೃತ ವೇಳೆಯ ಸಮಯದಲ್ಲಿ ಬಾಬಾರವರ ಜೊತೆಗೆ ಈ ರೀತಿ ಮಾತನಾಡುವುದರಿಂದ ನಿಮಗೆ ಬಹಳಷ್ಟು ಖುಷಿಯಾಗುತ್ತದೆ. ಬಾಬಾ ಶ್ರೇಷ್ಠಾಚಾರಿ ರಾಜ್ಯವನ್ನು ಸ್ಥಾಪನೆ ಮಾಡುವುದಕ್ಕೋಸ್ಕರ ನೀವು ಎಷ್ಟು ಒಳ್ಳೆಯ ಯುಕ್ತಿಯನ್ನು ತಿಳಿಸುತ್ತೀರಾ. ಪುನಃ ಶ್ರೇಷ್ಠಾಚಾರಿ ಮಾತೆಯರ ಮಡಿಲಿಗೆ ನಾವು ಹೋಗುತ್ತೇವೆ. ಸತ್ಯುಗದಲ್ಲಿ ನಾವು ಶ್ರೇಷ್ಠಾಚಾರಿ ಮಾತೆಯರ ಮಡಿಲಿನಲ್ಲಿ ಇರುತ್ತೇವೆ. ಅನೇಕ ಬಾರಿ ನಾವೇ ಆ ಹೊಸ ಸೃಷ್ಟಿಗೆ ಹೋಗಿದ್ದೆವು. ಈಗ ನಮ್ಮ ಖುಷಿಯ ದಿನ ಬರುತ್ತಾ ಇದೆ. ಖುಷಿ ಅನ್ನುವಂಥದ್ದು ಔಷಧಿಯಾಗಿದೆ. ಖುಷಿ ಅನ್ನುವಂಥದ್ದು ಪೌಷ್ಟಿಕ ಆಹಾರ ಆಗಿದೆ. ಆದ್ದರಿಂದ ಅತೀಂದ್ರಿಯ ಸುಖದ ಬಗ್ಗೆ ಗೋಪ ಗೋಪಿಕೆಯರನ್ನು ಕೇಳಿ ಎಂದು ಗಾಯನ ಇದೆ. ಈಗ ಬೇಹದ್ದಿನ ತಂದೆ ನಮಗೆ ಸಿಕ್ಕಿದ್ದಾರೆ.
ಈಗ ಪರಮಾತ್ಮ ತಂದೆ ನಮ್ಮನ್ನು ಪುನಃ ಸ್ವರ್ಗಕ್ಕೆ ಮಾಲೀಕರನ್ನಾಗಿ ಮಾಡುತ್ತಾರೆ, ಶ್ರೇಷ್ಠಾಚಾರ್ಯನ್ನಾಗಿ ಮಾಡುತ್ತಾರೆ. ಪ್ರತಿ ಕಲ್ಪದಲ್ಲೂ ನಾವು ನಮ್ಮ ರಾಜ್ಯಭಾಗ್ಯವನ್ನು ಪಡೆದುಕೊಳ್ಳುತ್ತೇವೆ. ನಾವೇ ಸೋಲುತ್ತೇವೆ, ಪುನಃ ನಾವೇ ವಿಜಯಿಗಳಾಗುತ್ತೇವೆ. ಈಗ ಪರಮಾತ್ಮ ತಂದೆಯನ್ನು ನೆನಪು ಮಾಡುವುದರಿಂದ ರಾವಣನ ಮೇಲೆ ವಿಜಯವನ್ನು ಪಡೆದುಕೊಳ್ಳುತ್ತೇವೆ. ಈಗ ನಾವು ತಂದೆಯನ್ನು ನೆನಪು ಮಾಡಿ ತಂದೆಯ ನೆನಪಿನ ಮೂಲಕ ರಾವಣನ ಮೇಲೆ ವಿಜಯವನ್ನು ಪಡೆದುಕೊಳ್ಳಬೇಕು. ಪುನಃ ನಾವು ಪಾವನರಾಗುತ್ತೇವೆ. ಸತ್ಯಯುಗದಲ್ಲಿ ದುಃಖ ಮುಂತಾದದ್ದರ ಹೆಸರು ಚಿಹ್ನೆ ಇರುವುದಿಲ್ಲ. ಸತ್ಯಯುಗದಲ್ಲಿ ಯಾವುದೇ ಪ್ರಕಾರದ ಖರ್ಚಿರುವುದಿಲ್ಲ. ಭಕ್ತಿ ಮಾರ್ಗದಲ್ಲಿ ಜನ್ಮ ಜನ್ಮಾಂತರದಿಂದ ಎಷ್ಟೊಂದು ಹಣವನ್ನು ಖರ್ಚು ಮಾಡಿದ್ದೀರಾ. ಭಕ್ತಿಯಲ್ಲಿ ಎಷ್ಟೊಂದು ಪೆಟ್ಟನ್ನು ತಿಂದಿದ್ದೀರಾ. ಭಕ್ತಿ ಮಾರ್ಗದಲ್ಲಿ ನೀವು ಎಷ್ಟೋ ಜನ ಗುರುಗಳ ಬಳಿ ಹೋಗಿದ್ದೀರಾ. ಈಗ ಪುನಃ ಅರ್ಧ ಕಲ್ಪಕ್ಕೋಸ್ಕರ ನಾವು ಯಾವ ಗುರುಗಳ ಬಳಿಯೂ ಹೋಗುವುದಿಲ್ಲ. ಶಾಂತಿಧಾಮ ಮತ್ತು ಸುಖಧಾಮಕ್ಕೆ ನಾವೀಗ ಹೋಗುತ್ತೇವೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ನೀವು ಸುಖಧಾಮದ ಪ್ರಯಾಣಿಕರಾಗಿದ್ದೀರಾ. ಈಗ ದುಃಖಧಾಮದಿಂದ ಸುಖಧಾಮಕ್ಕೆ ಹೋಗಬೇಕು. ವಾಹ ನನ್ನ ಬಾಬಾ, ನೀವು ನನಗೆ ಎಷ್ಟು ಚೆನ್ನಾಗಿ ಶಿಕ್ಷಣವನ್ನು ಕಲಿಸುತ್ತಿದ್ದೀರಾ ಎಂದು ಹೇಳಬೇಕು. ನಮ್ಮ ನೆನಪಾರ್ಥವಾಗಿ ಈ ದಿಲ್ವಾಡ ಮಂದಿರ ಕೂಡ ಇಲ್ಲೇ ಇದೆ. ಈ ದಿಲ್ವಾಡ ಮಂದಿರ ಬಹಳಷ್ಟು ಅದ್ಭುತವಾದ ಮಂದಿರ ಆಗಿದೆ. ಈ ದಿಲ್ವಾಡ ಮಂದಿರದ ಮಹಿಮೆ ಕೂಡ ಅಪರಮಪಾರ ಆಗಿದೆ. ಈಗ ನಾವು ರಾಜಯೋಗವನ್ನು ಕಲಿಯುತ್ತೇವೆ. ಅದರ ನೆನಪಾರ್ಥವಾಗಿ ಅವಶ್ಯವಾಗಿ ಮಂದಿರ ಅಂತೂ ನಿರ್ಮಾಣ ಆಗುತ್ತದೆ ತಾನೆ. ಈ ದಿಲ್ವಾಡ ಮಂದಿರ ನಮ್ಮ ತಪಸ್ಸಿನ ಸಂಪೂರ್ಣ ನೆನಪಾರ್ಥವಾದ ಮಂದಿರ ಆಗಿದೆ. ಈ ದಿಲ್ವಾಡ ಮಂದಿರದಲ್ಲಿ ಮಮ್ಮ, ಬಾಬಾ ಮತ್ತು ಮಕ್ಕಳು ಕುಳಿತಿದ್ದೀರಾ. ಕೆಳಗಡೆ ಯೋಗವನ್ನು ಕಲಿಯುತ್ತಿದ್ದೀರಾ. ಮೇಲೆ ನಿಮ್ಮ ಸ್ವರ್ಗದ ರಾಜ್ಯ ಕೂಡ ಇದೆ. ವೃಕ್ಷದಲ್ಲಿ ಎಲ್ಲಾ ಮಾತು ಎಷ್ಟು ಸ್ಪಷ್ಟವಾಗಿದೆ. ಪರಮಾತ್ಮ ತಂದೆ ಮಕ್ಕಳಿಗೆ ಹೇಗೆ ಸಾಕ್ಷಾತ್ಕಾರವನ್ನು ಮಾಡಿಸಿ ಪುನಃ ಇಷ್ಟೆಲ್ಲಾ ಚಿತ್ರವನ್ನು ನಿರ್ಮಾಣ ಮಾಡಿಸುತ್ತಾರೆ. ಪರಮಾತ್ಮ ತಂದೆ ಸಾಕ್ಷಾತ್ಕಾರವನ್ನು ಮಾಡಿಸಿದರು, ನಂತರ ಪುನಃ ಚಿತ್ರಗಳನ್ನು ಕರೆಕ್ಷನ್ ಮಾಡಲಾಯಿತು. ಇದೆಲ್ಲ ಎಷ್ಟು ಅದ್ಭುತವಾದ ಮಾತಾಗಿದೆ. ಇದು ಸಂಪೂರ್ಣ ಹೊಸ ಜ್ಞಾನ ಆಗಿದೆ. ಈ ಜ್ಞಾನದ ಬಗ್ಗೆ ಬೇರೆ ಯಾರಿಗೂ ಗೊತ್ತಿಲ್ಲ. ಪರಮಾತ್ಮ ತಂದೆ ಕುಳಿತು ತಿಳಿಸುತ್ತಾರೆ. ಈಗ ಮನುಷ್ಯರು ಎಷ್ಟೊಂದು ತಮೋಪ್ರಧಾನರಾಗಿದ್ದಾರೆ. ಮನುಷ್ಯ ಸೃಷ್ಟಿ ವೃದ್ಧಿಯಾಗುತ್ತಿರುತ್ತದೆ. ಭಕ್ತಿ ಕೂಡ ವೃದ್ಧಿಯಾಗುತ್ತಾ ವೃದ್ಧಿಯಾಗುತ್ತಾ ಭಕ್ತಿ ತಮೋಪ್ರಧಾನ ಆಗುತ್ತದೆ. ಈಗ ನೀವು ಇಲ್ಲಿ ಸತೋಪ್ರಧಾನರಾಗುವುದಕ್ಕೋಸ್ಕರ ಪುರುಷಾರ್ಥವನ್ನು ಮಾಡುತ್ತೀರಾ. ಗೀತೆಯಲ್ಲೂ ಕೂಡ ಮನ್ಮನಾಭವ ಅನ್ನುವ ಶಬ್ದ ಇದೆ. ಆದರೆ ಭಗವಂತ ಯಾರಾಗಿದ್ದಾರೆ ಅನ್ನುವುದು ಭಕ್ತರಿಗೆ ಗೊತ್ತಿಲ್ಲ. ಈಗ ಮಕ್ಕಳಾದ ನೀವು ಬೆಳಗ್ಗೆ ಬೆಳಗ್ಗೆ ಅಮೃತ ವೇಳೆಯ ಸಮಯದಲ್ಲಿ ಎದ್ದು ಜ್ಞಾನದ ಬಗ್ಗೆ ವಿಚಾರ ಸಾಗರ ಮಂಥನವನ್ನು ಮಾಡಬೇಕು. ಮನುಷ್ಯರಿಗೆ ಪರಮಾತ್ಮ ತಂದೆಯ ಪರಿಚಯವನ್ನು ಹೇಗೆ ತಿಳಿಸುವುದು ಎಂದು ಬೆಳಗ್ಗೆ ಬೆಳಗ್ಗೆ ವಿಚಾರ ಸಾಗರ ಮಂಥನವನ್ನು ಮಾಡಬೇಕು.
ಬೆಳಗ್ಗೆ ಬೆಳಗ್ಗೆ ಮನುಷ್ಯರು ಎದ್ದು ಭಕ್ತಿಯನ್ನು ಮಾಡುತ್ತಾರೆ, ಕುಟೀರದಲ್ಲಿ ಕುಳಿತು ಭಕ್ತಿಯನ್ನು ಮಾಡುತ್ತಾರೆ. ಅಂದ ಮೇಲೆ ಅದು ಕೂಡ ವಿಚಾರ ಸಾಗರ ಮಂಥನವೇ ಆಯಿತು ತಾನೆ. ಈಗ ನಿಮಗೆ ಜ್ಞಾನದ ಮೂರನೇ ನೇತ್ರ ಪ್ರಾಪ್ತಿಯಾಗುತ್ತದೆ. ಪರಮಾತ್ಮ ತಂದೆ ಮೂರನೇ ನೇತ್ರವನ್ನು ನೀಡುವಂತಹ ಕಥೆಯನ್ನು ತಿಳಿಸುತ್ತಾರೆ. ಇದಕ್ಕೆ ಮೂರನೇ ನೇತ್ರದ ಕಥೆ ಎಂದು ಕರೆಯಲಾಗುತ್ತದೆ. ಮೂರನೇ ನೇತ್ರದ ಕತೆ, ಅಮರ ಕತೆ, ಸತ್ಯನಾರಾಯಣನ ಕತೆ, ಇದೆಲ್ಲ ಪ್ರಸಿದ್ಧವಾದ ಕಥೆಯಾಗಿದೆ. ಈ ಕಥೆಯನ್ನು ತಿಳಿಸುವಂತವರು ಒಬ್ಬ ಪರಮಾತ್ಮ ತಂದೆಯಾಗಿದ್ದಾರೆ. ಪುನಃ ಭಕ್ತಿ ಮಾರ್ಗದಲ್ಲಿ ಇದೇ ಕಥೆಗಳೇ ನಡೆಯುತ್ತಿರುತ್ತದೆ. ಜ್ಞಾನದ ಮೂಲಕ ನೀವು ಬಹಳಷ್ಟು ಶ್ರೀಮಂತರಾಗುತ್ತೀರಾ. ಆದ್ದರಿಂದ ದೇವತೆಗಳಿಗೆ ಪದಂಪತಿಗಳು ಎಂದು ಕರೆಯಲಾಗುತ್ತದೆ. ದೇವತೆಗಳು ಬಹಳಷ್ಟು ಧನವಂತರು, ಪದಂಪತಿಗಳಾಗುತ್ತಾರೆ. ಈ ಕಲಿಯುಗವನ್ನು ನೋಡಿ ಮತ್ತು ಸತ್ಯುಗವನ್ನು ನೋಡಿ. ಕಲಿಯುಗಕ್ಕೂ ಮತ್ತು ಸತ್ಯುಗಕ್ಕೂ ಹಗಲು ರಾತ್ರಿಯಷ್ಟು ಅಂತರ ಇದೆ. ಇಡೀ ಜಗತ್ತನ್ನು ಸ್ವಚ್ಛಗೊಳಿಸಲು ಸಮಯ ಅಂತೂ ಬೇಕಾಗುತ್ತದೆ ತಾನೆ. ಇದು ಬೇಹದ್ದಿನ ಜಗತ್ತಾಗಿದೆ. ಭಾರತ ದೇಶ ಅವಿನಾಶಿ ದೇಶ ಆಗಿದೆ ಎಂದು ಭಾರತ ದೇಶ ಪ್ರಾಯಲೋಪ ಆಗುವುದಿಲ್ಲ. ಅರ್ಧ ಕಲ್ಪದವರೆಗೂ ಕೇವಲ ಭಾರತ ದೇಶ ಮಾತ್ರ ಇರುತ್ತದೆ. ನಂತರ ನಂಬರ್ ವಾರಾಗಿ ಅನ್ಯ ದೇಶಗಳು ಪ್ರಕಟ ಆಗುತ್ತದೆ. ಈಗ ಮಕ್ಕಳಾದ ನಿಮಗೆ ಎಷ್ಟೊಂದು ಜ್ಞಾನ ಪ್ರಾಪ್ತಿಯಾಗುತ್ತಿದೆ. ನೀವೀಗ ತಿಳಿಸಬೇಕು, ವಿಶ್ವದ ಇತಿಹಾಸ ಮತ್ತು ಭೂಗೋಳ ಹೇಗೆ ತಿರುಗುತ್ತದೆ ಅನ್ನುವುದನ್ನು ಇಲ್ಲಿಗೆ ಬಂದು ತಿಳಿದುಕೊಳ್ಳಿ ಎಂದು. ಪ್ರಾಚೀನ ಋಷಿ ಮುನಿಗಳಿಗೆ ಎಷ್ಟೊಂದು ಗೌರವ ಇದೆ. ಆದರೆ ಅವರಿಗೂ ಕೂಡ ಸೃಷ್ಟಿಯ ಆದಿ ಮಧ್ಯ ಅಂತ್ಯದ ಬಗ್ಗೆ ಗೊತ್ತಿಲ್ಲ. ಆ ಋಷಿ ಮುನಿಗಳು ಹಠಯೋಗಿಗಳಾಗಿದ್ದಾರೆ. ಇನ್ನು ಆ ಋಷಿಗಳಲ್ಲಿ ಪವಿತ್ರತೆಯ ಶಕ್ತಿ ಇದೆ. ಅವರು ತಮ್ಮ ಪವಿತ್ರತೆಯ ಶಕ್ತಿಯ ಮೂಲಕ ಭಾರತದ ರಕ್ಷಣೆಯನ್ನು ಮಾಡುತ್ತಾರೆ. ಇಲ್ಲದಿದ್ದರೆ ಭಾರತದ ಪರಿಸ್ಥಿತಿ ಏನಾಗುತ್ತಿತ್ತೋ ಏನೋ. ಮನೆಗೆ ಪೇಂಟ್ ಅನ್ನು ಹಚ್ಚಲಾಗುತ್ತದೆ ತಾನೆ. ಪೇಂಟ್ ಅನ್ನು ಹಚ್ಚಿದಾಗ ಮನೆಯ ಶೋಭೆ ಜಾಸ್ತಿ ಆಗುತ್ತದೆ. ಭಾರತ ದೇಶ ಮಹಾನ್ ಪವಿತ್ರ ದೇಶ ಆಗಿತ್ತು. ಈಗ ಅದೇ ಭಾರತ ದೇಶ ಪತಿತ ದೇಶ ಆಗಿದೆ. ಸತ್ಯುಗದಲ್ಲಿ ನಿಮ್ಮ ಜೀವನದಲ್ಲಿ ಬಹಳ ಸಮಯದವರೆಗೂ ಸುಖ ಇರುತ್ತದೆ. ನಿಮ್ಮ ಬಳಿ ಬಹಳಷ್ಟು ಧನ ಸಂಪತ್ತು ಇರುತ್ತದೆ. ನೀವು ಭಾರತದಲ್ಲಿ ನಿವಾಸವನ್ನು ಮಾಡುತ್ತೀರಾ. ಸತ್ಯುಗದಲ್ಲಿ ನಿಮ್ಮ ರಾಜ್ಯ ಇತ್ತು. ಇದು ನಿನ್ನೆಯ ಮಾತಾಗಿದೆ. ಪುನಃ ನಂತರ ಅನ್ಯ ಧರ್ಮದವರು ಈ ಸೃಷ್ಟಿಗೆ ಬಂದರು. ಅನ್ಯ ಧರ್ಮದ ಧರ್ಮ ಸ್ಥಾಪಕರು ಸ್ವಲ್ಪ ಜಗತ್ತನ್ನು ಸುಧಾರಣೆ ಮಾಡಿ ತಮ್ಮ ಹೆಸರನ್ನು ಪ್ರಸಿದ್ಧ ಮಾಡಿಕೊಂಡರು. ಈ ಸಮಯದಲ್ಲಿ ಆ ಧರ್ಮ ಸ್ಥಾಪಕರು ಕೂಡ ತಮೋ ಪ್ರಧಾನ ಆಗಿದ್ದಾರೆ. ಈಗ ಪುನಃ ಮಕ್ಕಳಿಗೆ ಎಷ್ಟೊಂದು ಖುಷಿ ಇರಬೇಕು. ಈ ಎಲ್ಲಾ ಜ್ಞಾನದ ಮಾತನ್ನು ಹೊಸಬರಿಗೆ ನೀವು ತಿಳಿಸಬಾರದು. ಮೊಟ್ಟ ಮೊದಲು ಎಲ್ಲರಿಗೂ ತಂದೆಯ ಪರಿಚಯವನ್ನು ನೀಡಬೇಕು. ಪರಮಾತ್ಮ ತಂದೆಯ ಹೆಸರು, ರೂಪ, ದೇಶ, ಕಾಲದ ಬಗ್ಗೆ ನಿಮಗೆ ಗೊತ್ತಿದೆಯೇ ಎಂದು ಕೇಳಬೇಕು. ಸರ್ವಶ್ರೇಷ್ಠ ತಂದೆಯ ಪಾತ್ರ ಕೂಡ ಪ್ರಸಿದ್ಧ ಆಗಿದೆ ತಾನೆ. ಈಗ ನಿಮಗೆ ಗೊತ್ತಿದೆ, ಆ ಪರಮಾತ್ಮ ತಂದೆ ನಮಗೆ ಆದೇಶವನ್ನು ನೀಡುತ್ತಿದ್ದಾರೆ. ನಾವೀಗ ಪುನಃ ನಮ್ಮ ರಾಜಧಾನಿಯನ್ನು ಸ್ಥಾಪನೆ ಮಾಡಿಕೊಳ್ಳುತ್ತಿದ್ದೇವೆ. ಮಕ್ಕಳಾದ ನಾವೇ ತಂದೆಗೆ ಸಹಯೋಗಿಗಳಾಗುತ್ತೇವೆ.
ಮಕ್ಕಳಾದ ನೀವೇ ನನಗೆ ಸಹಯೋಗಿಗಳಾಗಿದ್ದೀರಾ ಎಂದು ತಂದೆ ತಿಳಿಸುತ್ತಾರೆ. ನೀವೀಗ ಪವಿತ್ರರಾಗುತ್ತೀರಾ. ನೀವು ಪವಿತ್ರರಾಗುವ ಕಾರಣ ನಿಮಗೋಸ್ಕರ ನಾನು ಅವಶ್ಯವಾಗಿ ಪವಿತ್ರ ಜಗತ್ತನ್ನು ಸ್ಥಾಪನೆ ಮಾಡಲೇಬೇಕು. ಈ ಹಳೆಯ ಜಗತ್ತು ಈಗ ಪರಿವರ್ತನೆ ಆಗುತ್ತಿದೆ ಅನ್ನುವುದನ್ನು ನೀವು ಬರೆಯಬಹುದು. ಪುನಃ ಈ ಸೂರ್ಯವಂಶಿ ಮತ್ತು ಚಂದ್ರವಂಶಿ ದೇವತೆಗಳ ರಾಜ್ಯ ಇರುತ್ತದೆ. ನಂತರ ರಾವಣ ರಾಜ್ಯ ಪ್ರಾರಂಭ ಆಗುತ್ತದೆ. ಚಿತ್ರದ ಮೂಲಕ ಜ್ಞಾನವನ್ನು ತಿಳಿಸಿದಾಗ ಜ್ಞಾನವನ್ನು ಕೇಳುವವರಿಗೆ ಈ ಜ್ಞಾನ ಬಹಳ ಮಧುರ ಎಂದು ಅನುಭವ ಆಗುತ್ತದೆ. ಚಿತ್ರದಲ್ಲಿ ತಿಥಿ ತಾರೀಖ್ ಎಲ್ಲವನ್ನೂ ಕೂಡ ಬರೆಯಲಾಗಿದೆ. ಭಾರತದ ಪ್ರಾಚೀನ ರಾಜಯೋಗ ಅಂದರೆ ಪರಮಾತ್ಮ ತಂದೆಯ ನೆನಪಾಗಿದೆ. ಪರಮಾತ್ಮ ತಂದೆಯ ನೆನಪಿನ ಮೂಲಕ ವಿಕರ್ಮ ವಿನಾಶ ಆಗುತ್ತದೆ ಮತ್ತು ಈ ಜ್ಞಾನದ ಶಿಕ್ಷಣದ ಮೂಲಕ ಪದವಿ ಸಿಗುತ್ತದೆ. ದೈವಿ ಗುಣವನ್ನೂ ಕೂಡ ಧಾರಣೆ ಮಾಡಿಕೊಳ್ಳಬೇಕು. ಇನ್ನು ಮಾಯೆಯ ಬಿರುಗಾಳಿ ಅವಶ್ಯವಾಗಿ ಬಂದೇ ಬರುತ್ತದೆ. ಬೆಳಗ್ಗೆ ಎದ್ದು ಪರಮಾತ್ಮ ತಂದೆಯ ಜೊತೆಗೆ ಬಹಳ ಚೆನ್ನಾಗಿ ಮಾತನಾಡಬೇಕು. ಭಕ್ತಿಯನ್ನು ಮಾಡಲು ಅಥವಾ ಜ್ಞಾನವನ್ನು ಕೇಳಲು ಎರಡಕ್ಕೂ ಕೂಡ ಬೆಳಗ್ಗೆಯ ಸಮಯ ಬಹಳ ಒಳ್ಳೆಯ ಸಮಯ ಆಗಿದೆ. ಬೆಳಗ್ಗೆ ಬೆಳಗ್ಗೆ ಅಮೃತ ವೇಳೆಯ ಸಮಯದಲ್ಲಿ ಎದ್ದು ತಂದೆಯ ಜೊತೆಗೆ ಮಧುರಾತಿ ಮಧುರ ಮಾತನ್ನು ಮಾತನಾಡಬೇಕು. ಈಗ ನಾವು ಶ್ರೇಷ್ಠಾಚಾರಿ ಜಗತ್ತಿಗೆ ಹೋಗುತ್ತೇವೆ. ವೃದ್ಧರ ಮನಸ್ಸಿನಲ್ಲೂ ಕೂಡ ವಿಚಾರ ಇರುತ್ತದೆ, ನಾನೀಗ ಈ ಶರೀರವನ್ನು ತ್ಯಾಗ ಮಾಡಿ ತಾಯಿಯ ಗರ್ಭದಲ್ಲಿ ಹೋಗಿ ಸೇರಿಕೊಳ್ಳುತ್ತೇನೆ. ಬಾಬಾ ಮಕ್ಕಳಿಗೆ ಎಷ್ಟೊಂದು ನಶೆಯನ್ನು ಏರಿಸುತ್ತಾರೆ. ಈ ರೀತಿ ಈ ರೀತಿ ಕುಳಿತು ಮಾತನಾಡಿದಾಗ ನಿಮ್ಮ ಖಾತೆಯಲ್ಲಿ ಪುಣ್ಯ ಜಮಾ ಆಗುತ್ತದೆ. ಶಿವ ತಂದೆ ನಮ್ಮನ್ನು ನರಕದ ನಿವಾಸಿಯಿಂದ ಸ್ವರ್ಗದ ನಿವಾಸಿಯನ್ನಾಗಿ ಮಾಡುತ್ತಿದ್ದಾರೆ. ಮೊಟ್ಟ ಮೊದಲು ನಾವೇ ಈ ಸೃಷ್ಟಿಗೆ ಬರುತ್ತೇವೆ ಅಂದ ಮೇಲೆ ಈ ಸೃಷ್ಟಿಯಲ್ಲಿ ನಾವೇ ಆದಿಯಿಂದ ಅಂತ್ಯದವರೆಗೂ ಆಲ್ರೌಂಡ್ ಪಾತ್ರವನ್ನು ಅಭಿನಯ ಮಾಡಿದ್ದೇವೆ. ಈಗ ಪರಮಾತ್ಮ ತಂದೆ ತಿಳಿಸುತ್ತಾರೆ, ಈ ಚೀಚಿ ಶರೀರವನ್ನು ತ್ಯಾಗ ಮಾಡಿ ದೇಹ ಸಹಿತ ಸಂಪೂರ್ಣ ಜಗತ್ತನ್ನೇ ಮರೆತು ಬಿಡಿ. ಇದು ಬೇಹದ್ದಿನ ಸನ್ಯಾಸ ಆಗಿದೆ. ಸತ್ಯಯುಗದಲ್ಲಿ ಯಾವಾಗ ವೃದ್ಧರಾಗುತ್ತಾರೋ ಆಗ ದೇವತೆಗಳಿಗೆ ಸಾಕ್ಷಾತ್ಕಾರ ಆಗುತ್ತದೆ, ನಾನೀಗ ಈ ಶರೀರವನ್ನು ತ್ಯಾಗ ಮಾಡಿ ಪುನಃ ಹೋಗಿ ಮಗುವಾಗಿ ಹುಟ್ಟುತ್ತೇನೆ ಎಂದು. ಮಗುವಾಗಿ ಹುಟ್ಟುತ್ತೇನೆ ಎಂದು ಗೊತ್ತಾದಾಗ ಅವರಿಗೆ ಖುಷಿಯಾಗುತ್ತದೆ. ಬಾಲ್ಯದ ದಿನ ಎಲ್ಲಾ ದಿನಕ್ಕಿಂತ ಬಹಳ ಒಳ್ಳೆಯ ದಿನ ಆಗಿದೆ. ಬಾಲ್ಯದ ಜೀವನ ಸಂಪೂರ್ಣ ಜೀವನಕ್ಕಿಂತ ಒಳ್ಳೆಯ ಜೀವನ ಆಗಿದೆ. ಬೆಳಗ್ಗೆ ಅಮೃತ ವೇಳೆಯ ಸಮಯದಲ್ಲಿ ಕುಳಿತು ಈ ರೀತಿ ಜ್ಞಾನದ ಬಗ್ಗೆ ವಿಚಾರ ಸಾಗರ ಮಂಥನವನ್ನು ಮಾಡಬೇಕು. ಜ್ಞಾನದ ಪಾಯಿಂಟ್ ಪ್ರಾಪ್ತಿಯಾದಾಗ ನಿಮಗೆ ಖುಷಿಯಾಗುತ್ತದೆ. ಜ್ಞಾನದ ಪಾಯಿಂಟ್ನ ಮೂಲಕ ಖುಷಿಯ ಅನುಭವ ಆದಾಗ ಯೋಗದಲ್ಲಿ ಕುಳಿತಾಗ ಗಂಟೆ ಸಮಾಪ್ತಿಯಾದರೂ ಗೊತ್ತಾಗುವುದಿಲ್ಲ. ಒಂದೂವರೆ ಗಂಟೆ ಕೂಡ ಸಮಾಪ್ತಿಯಾಗುತ್ತದೆ. ಯೋಗದಲ್ಲಿ ಕುಳಿತಾಗ ಒಂದೂವರೆ ಗಂಟೆ ಸಮಾಪ್ತಿಯಾಯಿತು ಅನ್ನುವುದು ಗೊತ್ತಾಗುವುದಿಲ್ಲ.
ಎಷ್ಟು ಜಾಸ್ತಿ ಸಮಯ ತಂದೆಯನ್ನು ನೆನಪು ಮಾಡುವ ಅಭ್ಯಾಸವನ್ನು ಮಾಡಿಕೊಳ್ಳುತ್ತೀರೋ ಅಷ್ಟು ಖುಷಿ ವೃದ್ಧಿಯಾಗುತ್ತದೆ ಮತ್ತು ಬಹಳಷ್ಟು ಖುಷಿಯಾಗುತ್ತದೆ. ನಂತರ ನಡೆದಾಡುತ್ತಾ ತಿರುಗಾಡುತ್ತಾ ತಂದೆಯನ್ನು ನೆನಪು ಮಾಡಬಹುದು. ಸಮಯ ಅಂತೂ ಬಹಳ ಜಾಸ್ತಿ ಇದೆ, ಆದರೆ ತಂದೆಯನ್ನು ನೆನಪು ಮಾಡುವಾಗ ವಿಘ್ನಗಳು ಕೂಡ ಬರುತ್ತದೆ. ವಿಘ್ನ ಬರುವ ಮಾತಿನಲ್ಲಿ ಯಾವ ಸಂಶಯವೂ ಇಲ್ಲ, ಅವಶ್ಯವಾಗಿ ವಿಘ್ನ ಬರುತ್ತದೆ. ಮನುಷ್ಯರಿಗೆ ಉದ್ಯೋಗ ವ್ಯವಹಾರವನ್ನು ಮಾಡುವಾಗ ನಿದ್ದೆ ಬರುವುದಿಲ್ಲ. ಸುಸ್ತಾದಂತಹ ವ್ಯಕ್ತಿಗಳು ನಿದ್ದೆಯನ್ನು ಮಾಡುತ್ತಾರೆ. ನೀವೀಗ ಎಷ್ಟು ಸಾಧ್ಯವೋ ಅಷ್ಟು ಶಿವತಂದೆಯನ್ನು ನೆನಪು ಮಾಡುತ್ತಾ ಇರಿ. ಶಿವತಂದೆಗೋಸ್ಕರ ನಾನು ಭೋಜನವನ್ನು ತಯಾರು ಮಾಡುತ್ತಿದ್ದೇನೆ ಅನ್ನುವ ವಿಚಾರ ಬುದ್ಧಿಯಲ್ಲಿ ಇರಬೇಕು. ನಾನು ಶಿವತಂದೆಗೋಸ್ಕರ ಈ ಕಾರ್ಯವನ್ನು ಮಾಡುತ್ತಿದ್ದೇನೆ, ಶಿವತಂದೆಗೋಸ್ಕರ ಭೋಜನವನ್ನು ತಯಾರು ಮಾಡುತ್ತಿದ್ದೇನೆ ಅನ್ನುವ ವಿಚಾರ ಬುದ್ಧಿಯಲ್ಲಿ ಇರಬೇಕು. ಭೋಜನವನ್ನು ಬಹಳಷ್ಟು ಶುದ್ಧತೆಯಿಂದ ನಿರ್ಮಾಣ ಮಾಡಬೇಕು. ನಿಮಗೆ ಕಿರಿಕಿರಿಯನ್ನು ಉಂಟು ಮಾಡುವಂತಹ ಯಾವ ವಸ್ತುವನ್ನು ಭೋಜನದಲ್ಲಿ ಸೇರಿಸಬಾರದು. ಅಂದರೆ ಯಾವ ಊಟವನ್ನು ಮಾಡುವುದರಿಂದ ನಂತರ ಕಿರಿಕಿರಿಯ ಅನುಭವ ಆಗುತ್ತದೆಯೋ ಅಂತಹ ಆಹಾರವನ್ನು ತಯಾರು ಮಾಡಬಾರದು. ಆಹಾರದಲ್ಲಿ ಅಂತಹ ವಸ್ತುವನ್ನು ಸೇರಿಸಬಾರದು. ಬ್ರಹ್ಮ ತಂದೆ ಸ್ವಯಂ ಪರಮಾತ್ಮ ತಂದೆಯನ್ನು ನೆನಪು ಮಾಡುತ್ತಾರೆ. ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಹೋಗಿ ಮರಳಿ ಸಿಕ್ಕಿರುವ ಮಕ್ಕಳ ಪ್ರತಿ ಮಾತ್ಪಿತಾ ಬಾಪ್ತಾದರವರ ನೆನಪು, ಪ್ರೀತಿ ಹಾಗೂ ಸುಪ್ರಭಾತ. ಆತ್ಮಿಕ ಮಕ್ಕಳಿಗೆ ಆತ್ಮಿಕ ತಂದೆಯ ನಮಸ್ತೆ. ಆತ್ಮಿಕ ತಂದೆಗೆ ಆತ್ಮಿಕ ಮಕ್ಕಳ ನೆನಪು, ಪ್ರೀತಿ ಹಾಗೂ ನಮಸ್ತೆ ನಮಸ್ತೆ ನಮಸ್ತೆ. ಧಾರಣೆಗೋಸ್ಕರ ಮುಖ್ಯ ಸಾರ. ಫಸ್ಟ್ ಪಾಯಿಂಟ್, ಬೆಳಗ್ಗೆ ಬೆಳಗ್ಗೆ ಅಮೃತ ವೇಳೆಯ ಸಮಯದಲ್ಲಿ ಎದ್ದು ಪರಮಾತ್ಮ ತಂದೆಯ ಜೊತೆಗೆ ಮಧುರಾತಿ ಮಧುರ ಮಾತನ್ನು ಮಾತನಾಡಬೇಕು. ಪ್ರತಿದಿನ ಖುಷಿ ಅನ್ನುವ ಪೌಷ್ಟಿಕ ಆಹಾರವನ್ನು ಸ್ವೀಕಾರ ಮಾಡಿ ಅತೀಂದ್ರಿಯ ಸುಖದ ಅನುಭವವನ್ನು ಮಾಡಬೇಕು. ಸೆಕೆಂಡ್ ಪಾಯಿಂಟ್, ಸತ್ಯುಗದ ರಾಜ್ಯವನ್ನು ಸ್ಥಾಪನೆ ಮಾಡಲು ಪರಮಾತ್ಮ ತಂದೆಗೆ ಸಂಪೂರ್ಣ ಸಹಯೋಗಿಗಳಾಗುವುದಕ್ಕೋಸ್ಕರ ಪಾವನರಾಗಬೇಕು. ತಂದೆಯ ನೆನಪಿನ ಮೂಲಕ ವಿಕರ್ಮವನ್ನು ವಿನಾಶ ಮಾಡಿಕೊಳ್ಳಬೇಕು. ಬಹಳಷ್ಟು ಶುದ್ಧತೆಯಿಂದ ಭೋಜನವನ್ನು ತಯಾರು ಮಾಡಬೇಕು. ಇಂದಿನ ವರದಾನ ಆಗಿದೆ. ದಿವ್ಯ ಗುಣಗಳನ್ನು ಆಹ್ವಾನ ಮಾಡುವುದರ ಮೂಲಕ ಸರ್ವ ಅವಗುಣಗಳ ಆಹುತಿಯನ್ನು ನೀಡುವಂತಹ ಸಂತುಷ್ಟ ಆತ್ಮ ಆಗಿ ಹೇಗೆ ದೀಪಾವಳಿಯ ಸಮಯದಲ್ಲಿ ವಿಶೇಷವಾಗಿ ಸ್ವಚ್ಛತೆಯ ಕಡೆ ಗಮನವನ್ನು ಕೊಡುತ್ತಾರೆ ಮತ್ತು ಸಂಪಾದನೆಯ ಕಡೆ ಗಮನವನ್ನು ಕೊಡುತ್ತಾರೆ, ಅದೇ ರೀತಿ ನೀವು ಕೂಡ ಎಲ್ಲಾ ಪ್ರಕಾರದ ಸ್ವಚ್ಛತೆಯ ಗುರಿಯನ್ನು ಇಟ್ಟುಕೊಂಡು, ಅಂದರೆ ಸರ್ವ ಪ್ರಕಾರದ ಸ್ವಚ್ಛತೆಯ ಗುರಿಯನ್ನು ಇಟ್ಟುಕೊಳ್ಳಿ ಮತ್ತು ಸಂಪಾದನೆಯ ಗುರಿಯನ್ನು ಇಟ್ಟುಕೊಂಡು ಸಂತುಷ್ಟ ಆತ್ಮರಾಗಿ ಸಂತುಷ್ಟತೆಯ ಮೂಲಕ ಸರ್ವ ದಿವ್ಯ ಗುಣಗಳನ್ನು ನೀವು ಆಹ್ವಾನ ಮಾಡಬಹುದು. ನಂತರ ಅವಗುಣಗಳ ಆಹುತಿ ಸ್ವತಃ ಆಗುತ್ತದೆ. ಆಂತರ್ಯದಲ್ಲಿ ಎಷ್ಟೆಲ್ಲಾ ದುರ್ಬಲತೆ, ಎಷ್ಟೆಲ್ಲಾ ಕೊರತೆ, ಎಷ್ಟೆಲ್ಲಾ ಅವಗುಣ ಇದೆಯೋ, ಎಷ್ಟೆಲ್ಲ ಕೋಮಲತೆಯ ಗುಣ ಇದೆಯೋ ಆ ಎಲ್ಲಾ ಗುಣವನ್ನು ಸಮಾಪ್ತಿ ಮಾಡಿಕೊಂಡು ಈಗ ಹೊಸ ಲೆಕ್ಕವನ್ನು ಪ್ರಾರಂಭ ಮಾಡಿಕೊಳ್ಳಿ ಮತ್ತು ಹೊಸ ಸಂಸ್ಕಾರದ ಹೊಸ ವಸ್ತ್ರವನ್ನು ಧಾರಣೆ ಮಾಡಿಕೊಂಡು ಸತ್ಯ ದೀಪಾವಳಿಯನ್ನು ಆಚರಣೆ ಮಾಡಿ. ಇಂದಿನ ಶ್ಲೋಗನ್ ಆಗಿದೆ, ಸ್ವಮಾನದ ಸೀಟ್ನಲ್ಲಿ ಸದಾ ಸೆಟ್ಟಾಗಿ ಇರಬೇಕು ಎಂದು ಬಯಸಿದರೆ ದೃಢ ಸಂಕಲ್ಪದ ಬೆಲ್ಟ್ ಅನ್ನು ಚೆನ್ನಾಗಿ ಹಾಕಿಕೊಳ್ಳಿ. ಅಂದರೆ ದೃಢ ಸಂಕಲ್ಪದ ಬೆಲ್ಟ್ನಿಂದ ಸ್ವಯಂ ಅನ್ನು ಬಂಧಿಸಿಕೊಳ್ಳಿ. ಆಗ ಸ್ವಮಾನದ ಸೀಟ್ನಲ್ಲಿ ಸೆಟ್ಟಾಗಿ ಇರಲು ಸಾಧ್ಯ. ಒಳ್ಳೆಯದು. ಮಾತೇಶ್ವರಿ ಅವರ ಅಮೂಲ್ಯ ಮಹಾವಾಕ್ಯ. ಈ ಅವಿನಾಶಿ ಈಶ್ವರಿಯ ಜ್ಞಾನವನ್ನು ಪ್ರಾಪ್ತಿ ಮಾಡಿಕೊಳ್ಳುವುದಕ್ಕೋಸ್ಕರ ನೀವು ಯಾವ ಭಾಷೆಯನ್ನೂ ಕಲಿಯುವ ಅವಶ್ಯಕತೆ ಇಲ್ಲ. ನಮ್ಮ ಬಳಿ ಏನು ಈಶ್ವರಿಯ ಜ್ಞಾನ ಇದೆಯೋ ಈ ಜ್ಞಾನ ಬಹಳಷ್ಟು ಸಹಜವಾದ ಜ್ಞಾನ ಆಗಿದೆ ಮತ್ತು ಮಧುರವಾದ ಜ್ಞಾನ ಆಗಿದೆ. ಈ ಜ್ಞಾನದ ಮೂಲಕ ಜನ್ಮ ಜನ್ಮಾಂತರಕ್ಕೋಸ್ಕರ ಸಂಪಾದನೆ ಜಮಾ ಆಗುತ್ತದೆ. ಈ ಜ್ಞಾನ ಎಷ್ಟು ಸಹಜ ಆಗಿದೆ ಅಂದರೆ ಮಹಾನ್ ಆತ್ಮರು, ಅಹಿಲ್ಯೆಯಂತಹ ಕಲ್ಲು ಬುದ್ಧಿ ಉಳ್ಳಂತವರು ಮತ್ತು ಯಾವುದೇ ಧರ್ಮದ ಆತ್ಮರು, ಬಾಲಕರಿಂದ ಹಿಡಿದು ವೃದ್ಧರವರೆಗೆ ಯಾರು ಬೇಕಾದರೂ ಈ ಜ್ಞಾನವನ್ನು ಪಡೆದುಕೊಳ್ಳಬಹುದು. ನೋಡಿ, ಜ್ಞಾನ ಇಷ್ಟು ಸಹಜ ಆಗಿದ್ದರೂ ಕೂಡ ಜಗತ್ತಿನ ಜನ ಈ ಜ್ಞಾನ ಬಹಳ ಕಠಿಣವಾದ ಜ್ಞಾನ ಎಂದು ತಿಳಿದುಕೊಳ್ಳುತ್ತಾರೆ. ಕೆಲವರು ತಿಳಿದುಕೊಂಡಿದ್ದಾರೆ, ನಾನು ಬಹಳಷ್ಟು ವೇದ ಶಾಸ್ತ್ರ ಉಪನಿಷತ್ತನ್ನು ಓದಿ ಬಹಳ ದೊಡ್ಡ ವಿದ್ವಾನ್ ಆಗಿದ್ದೇನೆ ಎಂದು. ವಿದ್ವಾನ್ ಆಗುವುದಕ್ಕೋಸ್ಕರ ಪುನಃ ಭಾಷೆಯನ್ನು ಕಲಿಯಬೇಕು, ಬಹಳಷ್ಟು ಹಠಯೋಗವನ್ನು ಮಾಡಬೇಕು. ಆಗ ವಿದ್ವಾನ್ ಅನ್ನುವ ಪದವಿ ಪ್ರಾಪ್ತಿಯಾಗುತ್ತದೆ. ಆದರೆ ಇಲ್ಲಿ ನಾವು ಸ್ವಯಂ ಅನುಭವದಿಂದ ಅರ್ಥ ಮಾಡಿಕೊಂಡಿದ್ದೇವೆ. ನಾವೀಗ ನಮ್ಮ ಅನುಭವದಿಂದ ಅರ್ಥ ಮಾಡಿಕೊಂಡಿದ್ದೇವೆ. ಈ ಜ್ಞಾನ ಬಹಳ ಸಹಜ ಆಗಿದೆ ಮತ್ತು ಸರಳ ಆಗಿದೆ. ಏಕೆಂದರೆ ಸ್ವಯಂ ಪರಮಾತ್ಮ ತಂದೆ ಇಲ್ಲಿ ನಮಗೆ ಶಿಕ್ಷಣವನ್ನು ಕಲಿಸುತ್ತಿದ್ದಾರೆ. ಈ ಜ್ಞಾನ ಮಾರ್ಗದಲ್ಲಿ ನಾವು ಯಾವುದೇ ಪ್ರಕಾರದ ಹಠದ ಕ್ರಿಯೆಯನ್ನು ಮಾಡುವ ಅವಶ್ಯಕತೆ ಇಲ್ಲ, ಜಪತಪವನ್ನು ಮಾಡುವ ಅವಶ್ಯಕತೆ ಇಲ್ಲ, ಶಾಸ್ತ್ರವಾದಿಗಳಾಗಿ ಪಂಡಿತರಾಗುವ ಅವಶ್ಯಕತೆ ಇಲ್ಲ ಮತ್ತು ಈ ಜ್ಞಾನದ ಶಿಕ್ಷಣಕ್ಕೋಸ್ಕರ ಸಂಸ್ಕೃತ ಭಾಷೆಯನ್ನು ಕಲಿಯುವ ಅವಶ್ಯಕತೆ ಇಲ್ಲ. ಇಲ್ಲಿ ಆತ್ಮನಾದ ನಾನು ಸ್ವಾಭಾವಿಕ ರೂಪದಲ್ಲಿ ನನ್ನ ತಂದೆಯಾದ ಪರಂಪಿತಾ ಪರಮಾತ್ಮ ತಂದೆಯ ಜೊತೆಗೆ ಯೋಗವನ್ನು ಜೋಡಣೆ ಮಾಡಬೇಕು. ಬಲೆ ಕೆಲವರಿಗೆ ಜ್ಞಾನ ಧಾರಣೆ ಆಗದೇ ಇರಬಹುದು, ಕೆಲವರಿಗೆ ಜ್ಞಾನವನ್ನು ಧಾರಣೆ ಮಾಡಿಕೊಳ್ಳಲು ಸಾಧ್ಯ ಆಗದೇ ಇದ್ದರೂ ಕೂಡ ಕೇವಲ ಯೋಗದಲ್ಲಿ ಸ್ಥಿತ ಆದರೂ ಕೂಡ ಬಹಳಷ್ಟು ಲಾಭ ಆಗುತ್ತದೆ. ಆದ್ದರಿಂದ ಈ ಜ್ಞಾನ ಮಾರ್ಗದಲ್ಲಿ ಒಂದನೆಯದಾಗಿ ನಾವು ಪವಿತ್ರರಾಗುತ್ತೇವೆ. ಎರಡನೆಯದಾಗಿ ನಮ್ಮ ಕರ್ಮ ಬಂಧನ ಭಸ್ಮೀಭೂತ ಆಗುತ್ತದೆ. ನಂತರ ನಾವು ಕರ್ಮಾತೀತ ಸ್ಥಿತಿಯನ್ನು ರೂಪಿಸಿಕೊಳ್ಳುತ್ತೇವೆ. ಈ ಯೋಗದಲ್ಲಿ ಎಷ್ಟು ಶಕ್ತಿ ಇದೆ ಅಂದರೆ ನಾವು ಕರ್ಮಾತೀತ ಸ್ಥಿತಿಯನ್ನು ರೂಪಿಸಿಕೊಳ್ಳುತ್ತೇವೆ. ಸರ್ವಶಕ್ತಿವಂತ ಪರಮಾತ್ಮ ತಂದೆಯ ನೆನಪಿನಲ್ಲಿ ಕರ್ಮಾತೀತ ಸ್ಥಿತಿಯನ್ನು ರೂಪಿಸಿಕೊಳ್ಳುವಷ್ಟು ಶಕ್ತಿ ಇದೆ. ಬಲೆ ಸಾಕಾರ ಬ್ರಹ್ಮನ ತನುವಿನ ಮೂಲಕ ಪರಮಾತ್ಮ ತಂದೆ ನಮಗೆ ಯೋಗವನ್ನು ಕಲಿಸುತ್ತಿದ್ದಾರೆ. ಆದರೆ ನಾವೀಗ ಡೈರೆಕ್ಟ್ ಆಗಿ ಜ್ಯೋತಿ ಸ್ವರೂಪದಲ್ಲಿರುವ ಶಿವ ಪರಮಾತ್ಮ ತಂದೆಯನ್ನು ನೆನಪು ಮಾಡಬೇಕು. ತಂದೆಯ ನೆನಪಿನ ಮೂಲಕ ಕರ್ಮ ಬಂಧನದ ಕಲ್ಮಶ ಸಮಾಪ್ತಿಯಾಗುತ್ತದೆ. ಒಳ್ಳೆಯದು. ಇಂದಿನ ಅವ್ಯಕ್ತ ಸೂಚನೆಯಾಗಿದೆ. ಸ್ವಯಂಗೋಸ್ಕರ ಮತ್ತು ಸರ್ವರಿಗೋಸ್ಕರ ಮನಸ್ಸಿನ ಮೂಲಕ ಯೋಗದ ಶಕ್ತಿಯ ಪ್ರಯೋಗವನ್ನು ಮಾಡಿ.
ಶಾಂತಿಯ ಶಕ್ತಿಯ ಪ್ರಯೋಗವನ್ನು ಮೊದಲು ಸ್ವಯಂನ ಮೇಲೆ ಮಾಡಿಕೊಳ್ಳಿ. ತನುವಿನ ಕಾಯಿಲೆಯ ಮೇಲೆ ಶಾಂತಿಯ ಶಕ್ತಿಯನ್ನು ಪ್ರಯೋಗ ಮಾಡಿ ನೋಡಿ. ಈ ಶಕ್ತಿಯ ಮೂಲಕ ಕರ್ಮ ಬಂಧನದ ರೂಪ ಮಧುರ ಸಂಬಂಧದ ರೂಪದಲ್ಲಿ ಪರಿವರ್ತನೆ ಆಗುತ್ತದೆ. ಈ ಕರ್ಮ ಭೋಗ, ಕರ್ಮದ ಕಠೋರ ಬಂಧನ ಶಾಂತಿಯ ಶಕ್ತಿಯ ಮೂಲಕ ನೀರಿನ ಮೇಲೆ ರೇಖೆಯನ್ನು ಬರೆದಂತೆ ಅನುಭವ ಆಗುತ್ತದೆ. ನಾನು ಕಾಯಿಲೆಯ ನೋವಿನ ಅನುಭವವನ್ನು ಮಾಡುತ್ತಿದ್ದೇನೆ ಎಂದು ಅನುಭವ ಆಗುವುದಿಲ್ಲ. ನಾನು ಕರ್ಮ ಭೋಗವನ್ನು ಅನುಭವ ಮಾಡುತ್ತಿದ್ದೇನೆ ಎಂದು ನಿಮಗೆ ಅನುಭವ ಆಗುವುದಿಲ್ಲ. ನಾನು ಕರ್ಮದ ಲೆಕ್ಕಾಚಾರವನ್ನು ಅನುಭವ ಮಾಡುತ್ತಿದ್ದೇನೆ ಎಂದು ಅನುಭವ ಆಗುವುದಿಲ್ಲ. ಆದರೆ ನೀವು ಸಾಕ್ಷಿ ದೃಷ್ಟಿ ಉಳ್ಳವರಾಗಿರುತ್ತೀರಾ ಮತ್ತು ಈ ಕರ್ಮದ ಲೆಕ್ಕಾಚಾರವನ್ನು ಸಾಕ್ಷಿ ದೃಷ್ಟಿಯಿಂದ ನೋಡುತ್ತಿರುತ್ತೀರಾ. ಒಳ್ಳೆಯದು. Omshanti.